ನಮಸ್ಕಾರ ಎಲ್ಲರಿಗೆ. ಇವತ್ತೊಂದು ದೋಸೆ ಅಕ್ಕಿ ತೊಗೊಂಡು, ದೋಸೆ ಅಕ್ಕಿ ಅಲ್ಲ, ರೇಷನ್ ಅಕ್ಕಿ ತೊಗೊಂಡಿದ್ದೀನಿ. ರೇಷನ್ ಅಕ್ಕಿ ತೊಗೊಂಡು ಯಾವ ಥರ ಹುಳಿ ದೋಸೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ಕೆಂಪು ಮೆಣಸು, ಧನಿಯಾ, ಜೀರಿಗೆ, ಮೆಂತೆ ಎಲ್ಲ ಹುರಿದಾಕಿ ಹುಳಿ ಬರೆಸಿ ಯಾವ ಥರ ಹುಳಿ ದೋಸೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲೇ 3 ಗ್ಲಾಸ್, ಈ ಗ್ಲಾಸಲ್ಲೇ 3 ಗ್ಲಾಸ್ನಷ್ಟು ರೇಷನ್ ಅಕ್ಕಿ ತೊಗೊಂಡಿದ್ದೀನಿ. ಚೆನ್ನಾಗಿ ತೊಳ್ಕೊಬೇಕು, ಒಂದು 4-5 ಸಲ ಧೂಳು ಹೋಗೋ ತನಕ ತೊಳೆದು. ನೋಡಿ, ಒಂದು 4-5 ಸಲ ತೊಳೆದಾಯಿತು. ಈಗ ತೊಳೆದಾದ್ಮೇಲೆ ಮುಚ್ಚಿಟ್ಬಿಡ್ಬೇಕು ಒಂದು 4-5 6 ಗಂಟೆ ಬಿಟ್ಟಿದ್ದೆ, ನೆನೆದಿದೆ ಚೆನ್ನಾಗಿ ಅಕ್ಕಿ. ಈಗ ರುಬ್ಕೊಳ್ಳುವ. ಇದಕ್ಕೊಂದು ಮಸಾಲೆ ರುಬ್ಬಬೇಕು, ಮಸಾಲೆ ಹುರ್ಕೊಳ್ಳುವ. ಮಸಾಲೆ ಹುರ್ಕೊಳ್ಳೋಕ್ಕೆ ಒಂದು 7-8 ಬ್ಯಾಡಗಿ ಮೆಣಸು ಹಾಕಿದ್ದೀನಿ. ನೀವು ಬ್ಯಾಡಗಿ ಮೆಣಸಾದ್ರೂ ಹಾಕ್ಕೊಬೋದು, ಖಾರದ ಮೆಣಸಾದ್ರೂ ಹಾಕ್ಕೊಬೋದು. ಬ್ಯಾಡಗಿ ಮೆಣಸು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ಅದನ್ನು. ನೋಡಿ, ಮೆಣಸಿನ್ಕಾಯಿ ಹುರಿದಾಯಿತು. ಒಂದು 2 ಟೀ ಸ್ಪೂನಷ್ಟು ಎಣ್ಣೆ ಹಾಕಿ ಮೆಣಸಿನ್ಕಾಯಿ ಹುರಿದು ಒಂದು ಪ್ಲೇಟಿಗೆ ತೆಗಿತಾ ಇದ್ದೀನಿ. ಅದೇ ಎಣ್ಣೆಯಲ್ಲಿ 1 ಟೀ ಸ್ಪೂನಷ್ಟು ಮೆಂತ್ಯ ಹಾಕ್ಕೊಳ್ತಾ ಇದ್ದೀನಿ. ಒಂದು 2 ಟೀ ಸ್ಪೂನಷ್ಟು ಧನಿಯಾ ಹಾಕ್ಕೊಳ್ತಾ ಇದ್ದೀನಿ. 1 ಟೀ ಸ್ಪೂನಷ್ಟು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲನೂ ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಸ್ವಲ್ಪ ಬಣ್ಣ ತಿರುಗೋ ತನಕ ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಇಷ್ಟಾದರೆ ಸಾಕು. ಫ್ರೈ ಆಗಿದೆ, ಈಗ ತೊಗೊಂಡ್ಬಿಡುವ. ನೋಡಿ, ಈಗ ಮಸಾಲೆ ಎಲ್ಲ ರುಬ್ಬಿ ಆಯಿತು, ತಣ್ಣಗಾಗಿದೆ. ಸೈಡಿಗೆ ಇಟ್ಟಿದ್ದೀನಿ. ಒಂದು ನಿಂಬೆ ಗಾತ್ರದಷ್ಟು ಹುಣಸೆಹಣ್ಣು ನೆನೆಸಿದ್ದೀನಿ. ಹುಳಿ ದೋಸೆ ಆಗಿರೋದ್ರಿಂದ ಹುಳಿ ಬೇಕಿದಕ್ಕೆ ಮೇನಾಗಿ. ಈಗ ಸೇರಿಸಿ, ಹುಳಿ ಸೇರಿಸಿ, ಮಸಾಲೆ ಸೇರಿಸಿ ಅಕ್ಕಿ ಹಾಕ್ಕೊಂಡು ರುಬ್ಕೊಳ್ಳುವ. ನುಣ್ಣದಾಗಿ ರುಬ್ಕೊಳ್ಬೇಕು. ನಾವು ನೀರು ದೋಸೆಗೆಲ್ಲ ಯಾವ ಥರ ನುಣ್ಣದಾಗಿ ರುಬ್ಕೊಳ್ತೀವೋ ಆ ಥರ ರುಬ್ಕೊಳ್ಬೇಕು. ಸ್ವಲ್ಪನ ಅಗತ್ಯ ಇರೋಷ್ಟು ನೀರು ಸೇರಿಸಿ, ಜಾಸ್ತಿ ನೀರು ಸೇರಿಸೋಂಗಿಲ್ಲ. ಹುಣಸೆಹಣ್ಣು ಆವಾಗಲೇ ನೆನೆಸಿಟ್ಟಿದ್ದೀವಲ್ಲ, ಅದನ್ನು ನೀಟಾಗಿ ಕಿವುಚ್ಬಿಟ್ಟು ಅದ್ರಾಗ ಹಾಕ್ಕೊಂಡು ರುಬ್ಕೊಳ್ಬೇಕು. ಸ್ವಲ್ಪ ಒಂದೊಂದು ಬ್ಯಾಚಿಗೆ ಮೆಣಸು ಕೂಡ 4-5 ಹಾಕ್ಕೊಂಡು ಸ್ವಲ್ಪ ಮಸಾಲೆ ನಾವು ಎಷ್ಟು ಬ್ಯಾಚಿಗೆ ರುಬ್ತೀವೋ ಅಷ್ಟು ಬ್ಯಾಚಿಗೆ ಹಾಕ್ಕೊಂಡು ರುಬ್ಕೊಳ್ಬೇಕು ನೀಟಾಗ. ನೋಡಿ, ನೀಟಾಗಿ ನೈಸಾಗಿ ರುಬ್ಬಿದ್ದೀನಿ. ಫೈನ್ ಪೇಸ್ಟಾಗಿ ರುಬ್ಬಬೇಕು. ಈ ಥರ ಹಿಟ್ಟು ಗಟ್ಟಿಯಾಗಿ ಬೇಕು. ನಾವು ಬೆಳಗ್ಗೆ ಬೇಕಂದ್ರೆ ನೀರು ಸೇರಿಸ್ಕೋಬೋದು. ಇದೇ ಥರ ಎಲ್ಲವನ್ನು ರುಬ್ತಾಯಿದ್ದೀನಿ. ಮಸಾಲೆ ಯಾವ ಉಬ್ಬಿ ರುಬ್ತೀವೋ ಆ ಉಬ್ಬಿಗೆ ಎಲ್ಲದಕ್ಕೂ ಸ್ವಲ್ಪ ಸ್ವಲ್ಪ ಹಾಕಿ ರುಬ್ಬಬೇಕು, ಅಂದ್ರೆ ಕರೆಕ್ಟಾಗಿ ಮಿಕ್ಸ್ ಆಗ್ತದೆ ಹಿಟ್ಟು. ನೋಡಿ, ಚೆನ್ನಾಗಿ ರುಬ್ಬಿ ಐತಿ ಹಿಟ್ಟು. ಮಿಕ್ಸಿ ತೊಳೆದು ನೀರು ಕೂಡ ಹಾಕಿದ್ದೀನಿ ಅದಕ್ಕೆ. ಹಾಕಿ ಉಪ್ಪು ಕೂಡ ಸೇರಿಸಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಸೇರಿಸಿ ನೀಟಾಗಿ ಮಿಕ್ಸ್ ಮಾಡಿ.
ಬೆಳಗ್ಗೆ ಆಗಿದೆ. ಈಗ ನನ್ನ ಚಿನ್ನಿಮ ಜಳಕ ಮಾಡಿ ನಿಂತಿದ್ದಾಳೆ. ಜಳಕ ಮಾಡಿ ಪೂಜೆ ಮಾಡಿ ಇವತ್ತು ಹಚ್ಕೊಂಡು ಹೆಂಗೆ ನಿಂತಿದ್ದಾಳೆ ಕೈ ಕಟ್ಟಿ. ಚಹಾ ಕುಡ್ದೇನಾ? ಚಹಾ ಕುಡ್ದೆ? ಚಹಾ ಕುಡ್ದು ಬಿಸ್ಕಿಟ್ ತಿಂದೆ. ಈಗ ಏನು ಮಾಡೋಣ? ದೋಸೆ ಮಾಡೋಣ? ದೋಸೆ ಮಾಡೋಣ ಈಗ? ತಿಂತೀಯ? ದೋಸೆ ಮಾಡೋಣ? ತಿಂತೀಯ ದೋಸೆ? ಹ್ಞೂ, ಬಾ. ನೋಡಿರಿ, ಎಲ್ಲದು ಜಳಕ ಆಗೈತಿ. ಈಗ ಪೂಜೆ ಆಯ್ತು. ಮತ್ತು ಈಗ ಚಿನ್ನಿಮ ದೋಸೆ ಬೇಕಂತ ದೋಸೆ ಮಾಡ್ತಾಯಿದ್ದೀನಿ. ದೋಸೆ ಹಿಟ್ಟು ಕೂಡ ಈ ಥರ ಉಬ್ಬಿ ಬಂದಿದೆ. ಜಾಸ್ತಿ ಉಬ್ಬಿ ಬರಲ್ಲ, ಹೀಗೇನೆ ಇದು. ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಂಡು ತೆಳುವಾಗಿ ಮಾಡ್ಕೊಬೋದು, ಇಷ್ಟ ಗಟ್ಟಿಯಾಗಿನೂ ಮಾಡ್ಕೊಬೋದು ನೀವು.
ನೋಡಿ ಯಾವ ಥರ ಬಂದಿದೆ ಹುಳಿ. ಈ ಥರ ಹುಳಿ ಬರ್ಬೇಕಿದು ಹಿಟ್ಟು. ನೋಡಿ, ಗುಳ್ಳೆ ಗುಳ್ಳೆ ಥರ ಬರ್ತಾ ಇದೆಯಲ್ಲ, ಈ ಥರ ಹುಳಿ ಬಂದಿರ್ತೈತಿ. ನಾವು ಇದಕ್ಕೆ ಎಷ್ಟು ತಿಳು ಆದರೂ ಮಾಡ್ಕೊಬೋದು, ಗಟ್ಟಿಗೆ ಇಷ್ಟ ಆದರೂ ಮಾಡ್ಕೊಬೋದು. ನಾನು ತಿಳು ಮಾಡ್ಕೊಳ್ತಾ ಇದ್ದೀನಿ. ಗಟ್ಟಿಗೆ ಆದರೆ ಜಾಸ್ತಿ ದಪ್ಪ ಬರ್ತೈತೆ ಅದು. ತಿಳು ಮಾಡ್ಕೊಂಬಿಟ್ರೆ ನೀರು ದೋಸೆ ಥರ ಚೆನ್ನಾಗಿರ್ತೈತೆ ತಿನ್ನಲಿಕ್ಕೆ. ನೋಡಿ, ನೀರು ಹಾಕ್ಕೊಳ್ತಾ ಇದ್ದೀನಿ. ಒಂದು 2 ಲೋಟದಷ್ಟು ನೀರು ಸೇರಿಸಿದ್ದೀನಿ. ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿ, ಜಾಸ್ತಿ ತಿಳು ಅಲ್ಲ, ಜಾಸ್ತಿ ಗಟ್ಟಿ ಅಲ್ಲ, ಅದಕ್ಕೆ ಮಾಡ್ಕೋಬೇಕು. ನೋಡಿ, ಈ ಹದ ಇರಬೇಕು ಹಿಟ್ಟು. ಯಾವ ಥರ ಗೊತ್ತಾಗಬೇಕಂದ್ರೆ ಈ ಥರ ಸೌಟಿಗೆ ಮುನಿಗಿದಾಗಿರಬೇಕು, ಅಂದ್ರೆ ಚೆನ್ನಾಗಿರ್ತೈತಿ ಹಿಟ್ಟು. ತೀರ ತೆಳು ಮಾಡ್ಕೊಂಬಿಟ್ರೆ ದೋಸೆ ಮತ್ತೆ ಕಟ್ಟಾಗ್ತದೆ, ಹರಿತದೆ. ಅಜ್ಜೆ ಹಂಚು ಕೂಡ ಈ ಥರ ಆದರೂ ಹಾಕ್ಕೋಬೋದು, ಇನ್ನೂ ದೊಡ್ಡದಾದ್ರೂ ಹಾಕ್ಕೋಬೋದು. ನಾನು ಇಷ್ಟೇ ಮಾಡ್ತಾಯಿದ್ದೀನಿ. ನೋಡಿ, ಮೇಲೆ ಮುಚ್ಚಳ ಮುಚ್ಚಿ 1 ನಿಮಿಷ ಬಿಟ್ಟರೆ ಸಾಕು. ಮಧ್ಯಮ ಉರಿ ಇಟ್ಟು. ಸುಮ್ಮನೆ ದೋಸೆ ಎಲ್ಲ ಸ್ವಲ್ಪ ನೋಡ್ಕೊಳ್ಳಿ, ಹಿಟ್ಟು ಗಟ್ಟಿ ತಿಳು ಯಾವ ಥರ ಆಗಿದೆ. ಮತ್ತು ಬೇಕಂದ್ರೆ ನೀರು ಸೇರಿಸಿ ಮತ್ತೆ ತಿಳು ಮಾಡಿಕೊಂಡು ದೋಸೆ ಹಾಕೋಬೋದು. ನೋಡಿ ಯಾವ ಥರ ಎದ್ದು ಬಂದಿದೆ. ನೀವು ಕಬ್ಬನ್ ತವದಲ್ಲಿ ಆದರೆ ಚೆನ್ನಾಗಿ ಹಂಚಿಗೆ ಉಳ್ಳಾಗಡ್ಡಿ ತಿಕ್ಕಿಬಿಟ್ಟು, ಎಣ್ಣೆ ಹಚ್ಚಿ ಉಳ್ಳಾಗಡ್ಡಿ ತಿಕ್ಕಿಬಿಟ್ಟು ಹಾಕಿ ಚೆನ್ನಾಗಿ ಎದ್ದು ಬರ್ತೈತಿ. ನಾನು ನಾಸ್ಟಿಕ್ ತವದಲ್ಲಿ ಮಾಡಿದ್ದೀನಿ, ಜಾಸ್ತಿ ಎಣ್ಣೆ ಏನು ಬೇಕಾಗಿಲ್ಲ ಇದಕ್ಕೆ. ಎರಡು ಕಡೆ ಹೊಳಸಿ ಹಾಕೋಬೋದು, ಇಲ್ಲಾಂದ್ರೆ ನೀವು ಹೀಗೇನ ತೊಗೋಬೋದು. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ, ಚೆನ್ನಾಗಿ ಬರ್ತದೆ ದೋಸೆ ಮಾತ್ರ. ನೋಡಿ, ಮತ್ತೊಂದು ಸಲ ಹಾಕಿ ತೋರಿಸ್ತಾ ಇದ್ದೀನಿ. ಹಿಟ್ಟು ಗಟ್ಟಿಯಾಗಿತ್ತಲ್ಲ, ನೀರು ಹಾಕ್ಕೊಂಡಿದ್ದೀನಿ ಈಗ. ರೌಂಡಾಗ ಬೇಕಾದ್ರೆ ಹಾಕೋಬೋದು. ನೋಡಿ ಯಾವ ಥರ ಬಂದಿದೆ, ಈ ಥರ ಬರಬೇಕದು. ಮೇಲೆ ಮುಚ್ಚಳ ಮುಚ್ಚಿ 1 ನಿಮಿಷ ಬಿಡಬೇಕು. ಎಲ್ಲಿ ಕಟ್ಟಾಗಲ್ಲ, ಎಲ್ಲಿ ಹೊತ್ಕೊಳ್ಳೋಲ್ಲ, ಅಷ್ಟು ಸಾಫ್ಟಾಗಿ ಬರ್ತದೆ. ಈ ಕಡೆಗೆ ಈ ಕಡೆಗೆ ಎರಡು ಬದಿ ಹೊಳಸಿ ಬೇಯಿಸ್ಕೊಂಡು ತೊಗೊಂಬಿಟ್ರೆ ಆಯಿತು. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ, ಚೆನ್ನಾಗಿ ಬರ್ತದೆ ಈ ದೋಸೆ. ಟ್ರೈ ಮಾಡಿ ನೀವು ಸಹ, ಹೇಗೆ ಬಂತಂತ ತಿಳಿಸಿ. ನೋಡಿದ್ರಲ್ಲ ಯಾವ ಥರ ಕೆಂಪು ದೋಸೆ ಈಸಿಯಾಗಿ ಮಾಡ್ಕೊಳ್ಳೋದಂತ.